ಏ ಉಂಡು.
ಈಗ
ಬಂದಾಗ ಇನ್ನೊಂದು ಬಂದೈತೆ ಒಮ್ಮೆ ನಮ್ದು. इधर दे, इधर दे, इधर दे, इधर.
ಗಾಡಿ ಮ್ಯಾಗ ಕುಂದ್ರಿಸಿದ್ದರಿ.
ನನಗರ ಯಾರು ಚೀರ ಅದ್ ಹೆಸರು ಚಂದ ಅನ್ಸತ್ತಂತಾರ ಅವ್ರ್ ಕರ್ಯಾಕ.
ಹಾಯ್ ಹಾಯ್ ನನ್ ಬಂಗಾರ ಚಿ ಅಚ್ಚಿ.
ಗಂಡ ರಚ್ಚು ರಚ್ಚಿ.
ಹಾಯ್ ಓಮು.
ನನಗ
ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ನಾವಂತೂ ಮಸ್ತ್ ಅದಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ಆಕಿ ಗಂಡ ಹಂಗ ಅವ್ರವ್ವ ಯವ್ವ ನಮ್ಮವ್ವ
ಏನತ್ತಪ್ಪ, ನಮ್ಮ ಓಂಕಾರ ನೋಡ್ರಿ ನಿನ್ನೆ ಬಿದ್ದಾನ, ಬಿದ್ದು ಮುಖ ಯಾವ ಥರ ಆಗೈತೆ ಅಂತೇಳಿ. ನಿನ್ನೆ ಬಿದ್ದಾನ್ರಿ. ಇನ್ನೂ ಒಂಥರ ಮಖ ನೋಡಕ್ ಹೊಲಸ್ ಹೊಲಸ್ ಕಂಡಂಗೆ ಕಾಣಕತ್ ಬಿಟ್ಟೈತ್ರಿ. ಮೂಗು ತುಟಿ ಬಲ್ಲಿ ಅದೆಲ್ಲ ಗಾಡಿ ಮ್ಯಾಗ ಕುಂದ್ರಿಸಿದ್ದರಿ.
ನನಗರ ಯಾರು ಚೀರ ಅದ್ ಹೆಸರು ಚಂದ ಅನ್ಸತ್ತಂತಾರ ಅವ್ರ್ ಕರ್ಯಾಕ.
ಹಾಯ್ ಹಾಯ್ ನನ್ ಬಂಗಾರ ಚಿ ಅಚ್ಚಿ ಒಮಡು ಬಾಬಾ. ಏ ಬಾಬಾ, ಯಾರಿಗೆ ಚಕ್ಲಿ ಕೊಟ್ಟಿನಿ
ನೀ ಏನ್ ಕೊಟ್ಟಿಲ್ಲ ಅವಂಗ ಆರ್ಯಾಗ? ಅದಕ್ಕ ಅತ್ತಾಗ ಮೆತ್ತಾಗ ಓಡಾಡ್ಸಕತ್ತಾನ ಅದನ್ನ.
ಅಷ್ಟು ಒಂದು ಜರ್ದಾಳಿ ತಗೋ, ಇಲ್ಲೆಲ್ಲೇ ಇತ್ತು ನೋಡು.
ಕಡ್ದ ನಾನು.
ಜರ್ದಾಳಿ ತುಂಬ.
ಕದಿಲ್ಲ, ಓಡಾಡ್ಸಕತ್ತಾನ ಹಿಂಗೊಮ್ಮೆ ಹಿಂಗೊಮ್ಮೆ.
ಚಂದ್ರಾಗದಾವ.
ಓಮ ಮಾರ್ಯಾಗರು ಏ ಭೂತ್ ಆ करके आया रे ओमो.
ಗಾಳಿ ತಗೋ, ಅದ್ರಾಗ ತುಂಬ. ಸಂಜೆ ತತ್ತಿ ಸಾರು ಮಾಡ್ತೇನೆ ಒಂದ್ ಎರಡು ಸೇವು.
ओमो ओमो हाँ करके आया ओमो.
ಏನಾರ ಮಾಡಿದ್ರ ಒಯ್.
ಒಂದ್ ಸ್ವಲ್ಪ ಅಂಜಿಕೆ ಅದ ಬಾ.
ಪಲ್ಲೆ ಪಲ್ಲೆ ಬಾಳ ಚಂದ ಅನ್ಸತ್ಲೆ.
मारो मारो उधर. हाँ आजा नीचे, नीचे आजा. हाँ अभी गिर के होगा ना काम. हाँ हाँ किधर हुआ तेरे को, किधर हुआ? हाँ ओम ओमो देखा, हाँ किधर हुआ ओमो, हाँ किधर हुआ बाबा? हम्म नको गिरेगा गिरेगा.
ಅದ್ರಾಗ ಏನದ ನೋಡು.
ಅಮ್ಮ
ವಾ ಮೂಗು ನೋಡುವ ಯವ್ವ ಹೆಂಗಾಗೈತಿ.
ಮಕ ಒಂಥರ ಗಿಜಿ ಕಿಚಿ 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 ಕಂಡಂಗೆ ಕಾಣತ್ತದ.
ಮಕ ಇರ್ಲಿ, ಅದೇನ್ ಬಾಡ್ತೈತಿ ಇಲ್ಲಿದ ಏನ ಹಚ್ಚಿ ಐತಲ್ಲ.
ಮತ್ತಿದು ಸದಾ ಹಸಿ ಹಸಿ ಇರುತ್ತಲ್ಲ ಇಲ್ಲಿ.
ಯವ್ವ ನನ್
ಇವು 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 ಲಡ್ಡು. ಒಮ್ಮ ಮುಮ್ಮ ಮಮ್ಮ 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 ಬಂದಲ್ಲೇ ನಿನ್ನಿಂದ ಸೊಟ್ಟಗೆ ಮಾಡ್ಕೋತ. ಭಾಗ್ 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 ಭಾಗ್.
ಇದನ್ ತಗೋ, ಇಲ್ಲ ಐತೆ. ಇದ ಮ್ಯಾಗ ಮೂರನೇ ಸಲ.
ಏ ಕಾಯಿ ಒಯ್ ಬಾಯ್ದನ.
ನಿಮ್ಮ ಅಣ್ಣ ಬಂದಿ ಸರ್ ಗಾಬ್ರಕನ್.
ಏ, ಅಲ್ಲೇ ಕೊಡ್ತಾಳ ಸರು. ಏನ ಇಡಿಲ್ಲ ಅವ್ನು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ನಮ್ಮ ಮನ್ಯಾಗ ಫಸ್ಟ್ ಟೈಮ್ ಪಿಜ್ಜಾ. ನಾನು ಕೂಡ ಇಷ್ಟು ದೊಡ್ಡ ಮಗಳಾಗಿ ಇಷ್ಟು ವರ್ಷ ಮದುವೆ ಆತಂದ್ರು ಇದೇ ಫಸ್ಟ್ ಟೈಮ್ ನಾ ತಿನ್ನತ್ತಿದ್ರಿ.
ಚಾಕು.
ಭಾಳ ದಿನದ ಕನಸು ಇತ್ತಿದಾದ್ರ ಇಲ್ಲ ಅಪ್ಪು?
ಆಯ್ತು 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 ಆಯ್ತು.
ಈಗ ತೀರೈತಲ್ಲ ಸುಮ್ಕಿರಿ.
ಏನ ಇಲ್ಲ, ಏನ ತಿನ್ನ ತಿಂದಿಲ್ಲ.
ಬರ್ರಿ.
Pizza Pizza burger.
pizza.
ಹ್ಮ್ ಹ್ಮ್ ಇರ್ಲಿಕ್ಕಿದ್ರ ಬುಡಕಿರ್ಬೇಕು. ಏನಪ್ಪ ಅದು?
ಆರ್ಗ್ಯಾನ ಅಂತಾರೆ ಇದಕ್ಕೆ.
ಹ್ಮ್
ಮಸಾಲೆ.
ಮಸಾಲೆ ಚಾಟ್ ಮಸಾಲೆ ಬೇಕು.
ಚಾಟ್ ಮಸಾಲಿಗತೇನು
ಎಲ್ಲ ಇಷ್ಟು ಹಾಕೊಂಡು.
ಏನಂದ್ ನೋಡ್ಯವ, ಮೆಣಸಿನ್ಕಾಯಿ ಟಮಾಟಿ ಇವಾದಾವಿಲ್ಲ.
ಇದು ಚಿಲ್ಲಿ ಫ್ಲೇಕ್ಸ್ ಮೆಣಸಿನ್ಕಾಯಿ ಟಮಾಟ ಚೂರು.
ಇದು ರೊಕ್ಕ ಕೇಳಿದ್ರೆ ಹಾ ಅಂತಿ, ನಾನ ಮಾಡ್ತಿದ್ದಲ್ಲಿ ತಾಲಿಪಟ್ ಮಾಡ್ದಂಗ ಅಂತಿದ್ದಿ ಅಂತಿ.
ಈ ಫ್ಯಾನ್ ಬಂದ್ ಮಾಡಿಸಿ.
ಹಾಗಾರೆ ತಿನ್ನತನ ಹೇಳ್ಬೇಡ್ರಿ ಸುಮ್ಮನೆ. ಇದು ಬುರ್ಗ ಏನು
ಬ ಪಿಜ್ಜಾ.
ನಿಜ ನೀ ಬಗ್ಸಿದ್ದೇನೆ ಈಗ ಇದನ್ನ?
ಹೌದು, ಬಾ ದಿನದಿಂದ ಕನಸಿತ್ತು.
ಕನಸ ಕನಸು ಹ್ಮ್
ಆದ್ರ ಒಂದ್ ಸ್ಪೆಷಲ್ ಡೇ ಅಂತ ಹೇಳಿದ್ನಿ, ಹಿಂಗೇನ್ರ ಬರ್ಡೇ ಆನಿವರ್ಸರಿ.
ಬರ್ರಿ ತೊಂಬರ್ರಿ.
ಕೊಡು, ಚಾಕು ಕೊಡು.
ಚಾಕಿಲ್ಲ
ಅನಿಕುಂದ
ನೀ ತಗೊಂಡ್ಬಿಡು.
ಚಿನ್ನ ಚಾಕು ಕಾಕನ ಕೈ ಕೂಡ ಇರ್ಲಿಕ್ಕೆ ಹಿಂದಿಡ್ತಾನ ಅಲ್ಲಿ. ಪ್ಯಾನ್ ಹಚ್ಬೇಕಿಲ್ಲ.
ಹಚ್ಬಿಡಿ. ಆರಿನ ಅದಾವಲ್ಲ, ಹಚ್ಚ. ನಾನು ನಿನಗೊಂದು.
ಏಯಪ್ಪ, ಇಂಥ ಕತ್ತಿ ಕಾರ್ಬಾರ್ ಮಾಡೋದಕ್ಕೆ ನೋಡು.
ಏಯ್, ಅದೊಂದು ಹೊಡಿಬಾರ್ದು.
ಹ್ಮ್ ಹ್ಮ್
ಏನಂತಾರ, ಮಶ್ರೂಮ್ ಮಶ್ರೂಮು ಚೀಸು ಟಮಾಟಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ, ದೊಡ್ಡ ಮೆಣಸಿನ್ಕಾಯಿ, ಚೀ ಎಲ್ಲ ಇರ್ತದೆ. ಮಸಾಲೆ, ಚಿಲ್ಲಿ ಫ್ಲೇಕ್ಸ್ ಅವ್ರಿಗೆ.
ಒಣ ಮೆಣಸಿನ್ಕಾಯಿ ಬೀಜ.
ಹ್ಮ್ ಇನ್ನೇ ಹಾಕಿದ್ನಲ್ಲ.
ಹ್ಮ್ ಇದು ಪಿಜ್ಜಾ ಅಂತ ನೋಡ್ರಿ, ತಿಂದಿದ್ದ ಈಗ ಸೂಪರ್ ಐತ್ರೆ. ಚಂಜಿ ಮಾಡಿ ಚಾ ಕುಡಿಯೋ ಟೈಮ್ಕ ಚವಣೆ ಚವಣೆ ಅಂತೀವಿ, ಏನಾರ ಬಾಯಿ ಅಡಿಸ್ಕೊಳಕಂತೀವಿ. ಮಸ್ತ್ ಐತ್ ನೋಡ್ರಿ. ಗೋವಾದ ಕಡೆ ಬಂದವರು ಇಲ್ಲೆಲ್ಲ ಇಂಥವು ಭಾಳ ಸಿಗ್ತಾವ ನೋಡ್ರಿ. ತಿಂದು ಸವಿ ರುಚಿ ಸವಿದ್ ನೋಡ್ರಿ. ಎಲ್ಲರೂ ಬರ್ರಿ, ಆರ್ತೈತಿ, ಯಾರು ಆಗಲ್ಲ.
ಏಯ್ ಹ್ಞೂ
ಏ
ಫಸ್ಟ್ ಟೈಮ್ ತಿನ್ನೋದೈತೆ ನಾನು.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಮಮ್ಮಿ ಹೆಂಗೆ ತಿನ್ನಕ್ ಬೇಕು.
ಮೇಡಮ್
ಹಾಂ ಒಮ್ಮು ನಾ ಗರಂ ಗರಂ ಗರಂ.
ನಾವು ಫಸ್ಟ್ ತಗೋ ಮತ್ತೆ ಏನು ನೋಡಿ ಎಳ್ಕೊಂಡ್ರ ಕಣ್ಣು.
ಹ್ಮ್
soft drink, garlic garlic bread.
ಮಸ್ತ್ ಐತ್ರಿ ಟೇಸ್ಟ್, ಹಂಗೇನಿದಿಲ್ಲ, ಸೂಪರ್ ಐತಿ.
ಏಯ್
ಓ
ಅಯ್ಯೋ ಹೊಡಿಬಾರ್ದಪ್ಪ, ಆಯಿ ಹೊಡಿಬಾರ್ದಪ್ಪ.
ತಿಂತಿರ್ರಿ ಅದೆಲ್ಲ ಟೇಸ್ಟ್ ಅನ್ಭವಿಸ್ತೀನಿ. ಎಲ್ಲರಿಗೆ ಎಲ್ಲದನ್ನು ಮೊದಲನೇ ಸಲ ಅನ್ನೋದೊಂದು ದಿನ ಸೂಪರ್ ಆಗಿರ್ತೈತಲ್ಲ, ಪ್ರತಿ ಒಂದು ಯಾವ್ದಾರ ಇರ್ಲಿ. ಈ ಫಸ್ಟ್ ಟೈಮ್ ನಾವು ಟೈಲರಿಂಗ್ ಕಲ್ತಿರ್ತೀವಿ, ಫಸ್ಟ್ ಟೈಮ್ ಏನೋ ಒಂದು ಅಡಿಗೆ ಕಲ್ತಿರ್ತೀವಿ, ಫಸ್ಟ್ ಟೈಮ್ ನಾನು ಇದನ್ನ ತಿನ್ನೋದು ಕಲ್ ತಿನ್ನ ತಿನ್ರಿ, ರುಚಿ ಸಾಕತ್ತೈತಿ. ಹ್ಮ್
ಏಯ್ ಏನು ಮಾತಾಡ್ದ ಬ್ಯಾಡ್ರಿ, ತಿನ್ನೋದ್ರಿ ಮೊದಲ.
ಬಟ್ಲ ತಂಬರ್ತೀನಿ. ಶೂಟ್ ಕರ್ ಬಾಬಾ, ಆಯ್ಕು ಶೂಟ್ ಕರ್, ಶೂಟ್ ಕರ್, ಆಯ್ಕು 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 ಶೂಟ್ ಕರ್ ಆಯ್ಕು.
ಏ ಗುಂಡಿಗೆ ಕುಂಡಿರ್ತಿ.
ಈಗ ನೆಟ್ಟಕ ಕುಂದ್ರ ಬೇ, ಈಗ ನೆಟ್ಟಕ ಕುಂದ್ರ ನೀ. ಅಮ್ಮ ಆಯ್ಕು ಶೂಟ್ ಕರ್, ಆಯ್ಕು ಆಯ್ಕು ಶೂಟ್ ಕರ್. ನೀ ಬೀಳ್ಬೇಡಿ ಸದ್ದ. ಏ ಅಮ್ಮ ಆಯ್ಕು ಶೂಟ್ ಕರ್ ಬಾಬಾ, ಆಯ್ಕು ಆಯ್ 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 ಆ ಶೂಟ್ ಕರ್. ತಾನೇ ಬೀಳ್ತಾ ನೋಡೀಗ, ನೀ ಬೀಳ್ಲಿಕ್ಕಂತ ತಾನೇ ಬೀಳ್ತಾ ನೋಡು. ಇಲ್ಲ ಮರ್ತ.
ಸಿಟ್ಟು ಬಂತಾಗ ಸಿಟ್ಟು
ಅಸಹ್ಯ ಆತ್ ಪಾಪ.
ಏ ಏ ಏ ತೂಗಿರ ತೂಗಿರ ತೂಗಿರ, ಇದಾರ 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 ಇದಾರ.
चिन्नू को शूट कर, हाँ दादा को शूट कर, शूट कर दादा को शूट कर.
ಇಲ್ಲಿ ಬಾ ಚಿನ್ನೆ, ಇಲ್ಲಿ ಬಾ, ಇಲ್ಲಿ ಬೀಳು ಬಾ.
ಹಂಗ ಬೀಳ್ಬೇಕಂದ್ರ ಚಿನ್ನ ಬೋರ್ವೆಲ್ ಹಾಕ್ಬೇಕಿಲ್ಲ ನಂಗ.
ಯಪ್ಪ
ಬೀಳಿಲ್ಲ, ತಾನೇ ಬಿದ್ನಲ್ಲ ಹಾಗಲೇ.
ಯಾರು ಬೇರೆ. ಏ ಓಮ ಶೂಟ್ ಶೂಟ್.
ಏ ಗೋರಿಲ್ಲ ಗೋರಿಲ್ಲ.
ಏ
ए भूत है रे बाबा, उधर भूत. आकर आई को शूट कर.
ಏ ಇಲ್ಲಿ ಬಾ ಅಪ್ಪಾಜಿ.
ಬಂದಾಗ ಇನ್ನೊಂದು ಬಂದೈತೆ, ಇನ್ನೊಂದು. इधर दे, इधर दे, इधर दे, इधर दे. शूट तेरे को शूट करता मैं. आठ शू ಆಟ್ ಇನ್ನೊಂದು ಬಂದಾಗಿಲ್ಲ ತಪ್ಪು.
ओमो ओमो आ चिक्याओ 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 चिक्याओ.
ಆ ಹೇಳಿ ಬಂದಾಗಿಲ್ಲ ಇನ್ನೊಂದು ಬೀಳ್ತಿ ಖಾಲಿ ಹಾಗಂತ.
हाँ गिर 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 गिर. मैं शूट किया ना तेरे को, गिरो उधर जाके गिरो.
ಏ ಮೊಬೈಲು ಮುಟ್ಬಾರ್ದು.
हाँ गिर, हाँ गिरो, हाँ गिर गिर जल्दी गिरो. शूट किया ना मैं, गिर बाबा गिर. कैसे गिरेगा तू?
ಪಪ್ಪಕ್ಕ ಆತ್ಮೇಲೆ, ಪಪ್ಪಕ್ಕ ಆತ್ಮೇಲೆ.
ಇದೆ ಇದೆ ಇದೆ
आ गंदे गंदे पापा को गंदे बाबा, पापा को गंदे बाबा दे गंदे गंदे.
इधर दे, इधर दे, मैं शूट कर, आई को शूट करता दे, आई को शूट करता दे.
ಅದು ನೋಡ್ಕಿ ಅವ ನೋಡಲ್ ಕಿತಿಮಿ.
ಬೀಳ್ತಿ ಸರಿಗೆ ಏ ಶಾ ಬಾ ಸರಿ, ಅಲ್ಲಿಲ್ಲ, ಇಲ್ಲಿ ಕೆಳಗಿದ್ದಂಗೆ ಐತೆ. ಇನ್ನೊಂದು ಬಂದಿಗೆ ಆ ಶಾ
ಏನ್ ಮಾಡಕತ್ತಾನ ಚಿನ್ನ? ಏನ್ ಮಾಡಕತ್ತಿ ಚಿನ್ನ? ಏನ್ ಏನದು? ಕೊಬ್ಬರಿ ಇದು ಮಾಡಕ ಆ ನಮ್ನಿ ಒಡ್ಡಾಡಕತ್ತಾನ ನೋಡು.
ಇಲ್ಲೇ ಬಾರಲ್ಲ ಯಪ್ಪ, ನಿನಗೆ ಯಾರು ಅದಾರ ಅದಾರ, ನಾನೇ ಇಟ್ಟು ಕಾಲ್ ಮರ್ಲಿ ಹೊಡಿಯಕ್ ಮತ್ತೆ ಯಾರು ಹೊಡಿತಾರ ಬಾ.
ಗನ್ ಎಲ್ಲೈತೆ ನೋಡಪ್ಪ.
ಇಲ್ಲೇ ದೊಬ್ಬತ್ತೇನ್ ತಿನ್ನು.
ಸಿರಿಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಅಂಗಿ ಹಾಕಿನಿ ಚಂದ ಕಾಣಕತ್ತಾನ ಅಂತ ಹೇಳಿ ಕಳ್ಸಿದ್ರ. ಹಾಪು ಹಾ
ಅದ ಅದೊಂದು ಹೊಡೆದಿಲ್ಲ ಸದ.
ಯಪ್ಪಿ ಉಣ್ತಾರ ಬಿಡ, ಅದು ಕುಡಿದ್ರ ನೀ
ಏ ಹಂಗಲ್ಲ, ಅದು ಇದು ಹವಾ ಹೋಗೈತಿ ಅದು, ಇಲ್ಲಿ ಉಳ್ಸು ಉಳ್ಸ ಮುಂಜಾನೆ ಅವ್ರು ನೋಡಿದ ಗಿಡಕ್ಕೆ ಹೋಗ್ಬಿಡೋದು.
ಶ್ರೀ ತಮ್ಮಗೊಡಿ ತಮ್ಮಗೊಡಿ ಅಪ್ಪಿ, ತಮ್ಮಗೊಡಿ.
ಮತ್ತ ಉಣ್ಣಲ್ಲ ನೋಡವ್ರು. ಹ್ಮ್ ಅಮ್ಮ
ಅಯ್ಯೋ ಅಯ್ಯೋ, ಕೊಳತ ತಮ್ಮಗೊಡಿ, ತಮ್ಮಗ ತಮ್ಮಗ ಬೀಳ್ತಾನ.
ತಮ್ಮಗ್ ಶೂಟ್ ಮಾಡ್ತಾ ಅವ ನೋಡಲ್ಲ, ಅವನ್ ಶೂಟ್ ನೋಡಲ್ಲ.
ಹೊಡಿ ಓಯ್ ಜಾಮ್
ಡಿಶಕರ ಡಿಶಕರ
ಆ ಓಮಕ್ಕೂ ಶೂಟ್ ಕರ್, ಓಮಕ್ಕೂ ಶೂಟ್ ಕರ್,
ಸುಟ್ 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 ಒಮ್ಮು ಸುಟ್ ಕರ್
ಓಮಗ್ ಮಾಡಲ್ಲ, ಓಮುಗಡಿ ಓಮುಗ
ಶ್ರೀ ಒಮ್ಮು ಕೊಡಿ.
ಓಮಕ್ಕೂ ಶೂಟ್ ಕರ್.
ಆ ಆ ಒಮ್ಮು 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 ಓಮ್ ಶೂಟ್ ಶೂಟ್ ಈಗ ಏನೇ ಇಲ್ಲ.
ಓಮುಗಡಿ ಓಮುಗಡಿ. ಗೊತ್ತಿಲ್ಲ.
ನಾ ನಾ ಏನು ನಮ್ಗೇನು ಆಸೆ ಅಲ್ಲ, ನೀವು ಹಾಕ್ರಿ ಅದು ಬಿಡ್ರಿ, ನನಗೇನು ಇದಿಲ್ಲ, ನಿಮ್ಮ ಇಷ್ಟ. ನೀವು ನಾವು ಏನು ಹೇಳೋದಿಲ್ಲ ನಿಮ್ಗೆ.
ಈಗ ಎಲ್ಲರಿಗಿ ನನಗೂ ತಲೆಯಾಗ ಬಂದೈತಿ ಮಧ್ಯಾಹ್ನದಾಗ, ಎಲ್ಲರಿಗೂ ವಿಚಾರ ಮಾಡ್ತೀನಿ.
ಹ್ಞೂ
ಎಲ್ಲರೂ ಹ್ಞೂ ಅಂದ್ರ ಅಂದ್ರ ಅವ್ರು ಬಂಗಾರ ಮಾಡ್ಕೊಳ್ಳಿ, ಬಟ್ಟೆಯಾರ ಮಾಡ್ಕೊಳ್ಳಿ, ಉಡ್ದಟ್ಟ್ಯಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಮನುಷ್ಯಾಗ ಒಂದು ಲಕ್ಷ ರೂಪಾಯಿ ಈಗ ಕೊಟ್ಬಿಡ್ತೀನಿ. ಹ್ಞೂ
ನಿಮ್ಮ ನಿಮ್ಮ ನಿಮ್ಮ
ಹಂಗಿಲ್ಲ, ನಿನಗೆ ಹೇಳಕ್ಕಿಲ್ಲ, ನಿನಗಲ್ಲ, ಆಕಿ ಬಂಗಾರ ಕೇಳಕತ್ತಾಳ ಈಗ ನನಗ.
ನಾ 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 ಏನೂ ಕೇಳಿಲ್ಲ. ಏ
ಅದಕ್ಕೆ ಹ್ಞೂ ಅಂದ್ರಂದ್ರ
ಗನ್ ಎಲ್ಲಿ ಕೊಡು ಪೂಜೆ, ಹೋಗ ಗನ್ ಕೊಡು.
ಗಂಟು ಇರ್ತೈಲೆ ತೂತು.
ರಾತ್ರಿ ನಶಿನಾಗ ಕಡ್ಯಾಕ ಹಚ್ತಿದ್ರ ಅದನ್ನ, ಕೆದಿರ್ ಕೆದಿರ್ ಕಡಿತಿತ್ತದು.
ಅವಾಗ ಏನ್ ತಲೆಯಾಗ ಬಂದೈತಿ ಶ್ರೀಗೆ, ಇವಾಗ ಒಂಗ ಮುರು ಚುಚ್ಚಿವಲ್ಲ, ತೂತ್ ಹೆಂಗ ದೊಡ್ಡ ಇರಿ ಬರ್ತತ್ತಲ್ಲ, ಅದ ಹಿಂಗ್ ಹಿಡಿತೈತಲ್ಲ.
ಹ್ಮ್ ಚಿನ್ನ ಗೊತ್ತಿಲ್ಲ ಅಲ್ಲಿ ಮುರು ಚುಚ್ಚದು. ಆ ಚಿನ್ನ
ಯವ್ವ, ನಾವಲ್ಲ ಯವ್ವ, ಎಂತ ಮಕ್ಳು ಆಡ್ತಾರ ಯವ್ವ ತಾಯಿ ಸುಜಾತ.
ಏ ಈ ಕಡೆ ಬಂದರ ಬಾಯಲ್ಲ ಚಿನ್ನ
ಶಾನೆ ಶಾನೆ ಅಂದ್ರೆ ಹೆಂಡತಿಗೆ
ಅಕ್ಕಂತಿದ್ನಂತ.
ಮುಂಜಾನೆ ದೆವ್ವ ಅನ್ನ,
ಏನ್ ಏನಪ್ಪ?
ಶಾಣೆ ಶಾಣೆ ಅಂದ್ರೆ ಮುಂಜಾನೆ ಹೆಂಡತಿ ಯವ್ವ ಅನ್ನಂತ.
ವಾವ್, ನಿನ್ನಂತರ ಇರ್ಬೇಕಂತೀನಿ ನಾನು.
ಹ್ಮ್
ಅದು ಏನೈತಿ ಶಾಸ್ತ್ರ ಏನೈತಿ? ಚಂತನ ಹರಿಕತಿ ಕೇಳಿ
ಚಂತನ ಮಹಾಭಾರತ ಕೇಳಿ
ಇಲ್ಲ,
ಕೇಳಿ ಮುಂದೆ.
ಬೆಳಗು ಮುಂಜಾನೆ ಹ್ಮ್ ಮುಂಜಾನೆ
ಬೆಳತನ ಬೆಳತನ ಮಹಾಭಾರತಗೆ ಬೆಳಗು ಮುಂಜಾನೆ ರಾಮ ಇದು ಸೀತೆ ರಾಮಗೆ
ಹ್ಮ್
ರಾಮ
ಏನಾಗ್ಬೇಕಂತ.
ರಾಮ ಸೀತೆ ಏನಾಗ್ಬೇಕಂತ ಕೇಳಿದ್ನಂತ.
ಹ್ಮ್ ಹ್ಮ್
ಹಂಗ ಆಗತ್ತದ ಬಾಳೆ ನಮ್ ಚಿನ್ನೆ ಅಂತ. ಅದು ಇರ್ಬಿನ್ ತೂತ್ ಹೆಂಗ್ ಹಾಕಸ್ತಿದ್ದಾರೋ, ಎಲ್ಲಿ ಹಾಕಸ್ತಿದ್ದಾರೋ.
ತೂತ್ ಇರು ತೂ ಚಿನ್ನ ಇಟ್ಟಿಂದದಿ ನೀನ?
ಏ ಬಾಯ್ ಆ ಬಾ, ಇಲ್ಲೈತ್ ನೋಡು ಗುಂಡು.
ಹ್ಮ್ ತಬ್ಬ ಅಮ್ಮ
ಹಾ
ಟಿಶಿಮ್ ಟಿಶಿಮ್ ಟಿಶಿಮ್.
ಹಾ ಓ
ನನ್ನ ಬಂಗಾರ, ನನ್ನ ಮುತ್ತು ರತ್ನ ಇದು ಬಂಗಾರ ಗುಂಡಿ.
ಆ
ಓನಮ್ಮ ಐ ಟಿಂಗೆ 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 ಟಿಂಗೆ. ಅಯ್ಯಪ್ಪ
ಅಲ್ಲ ಅಲ್ಲ ಅಲ್ಲ.
ಓ ಓ ಟಂಗೆ ಟಂಗೆ ಟಂಗಿ ಟಂಗೆ ಟಂಗೆ ಟಂಗೆ
ಎದ್ದೇಳ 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 ಎದ್ದೇಳ.
ಅವ ಹೆಂಗ್ ಕುಂತ ನೋಡ, ಆ ಬಂಗಾರ ಗುಡ್ಡೆ
ಮಾಡಪ್ಪಾಜಿ. ಟಂಗೆ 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 ಬಾಣಂತನ ಹೇಳೋದು.
ಬಾಡ್ದಾನ ಈಗ.
ಬಣ್ಣತನ ಮಾಡೈತ ಒಂದು.
ತನ್ನ ತಾನೇ ನೋಡ್ಕೊತಾನ ಈಗ.
ಅಮ್ಮ ಶ್ರೀ ಟಂಗೆ ಟಂಗೆ
ಅದು ಬ್ಯಾನ್ ಹಿಡಿದಿರ್ಕೊ, ತುರಿಸ್ ತುರಿಸ್ ಬ್ಯಾನ್ ಹೊಡ್ಕೋತಾನ ನೀವು.
ಟಂಗೆ ಟಂಗೆ ನೋಡಪ್ಪಾಜಿ.
ಟೆಂಗೆ ಟೆಂಗೆ ಮಾಡಿ ತಲೆ ತುರಿಸ್ಕೊರಪ್ಪ.
ಟಂಗೆ ಟಂಗೆ.
ಎದ್ದೇಳಪ್ಪ ಎದ್ದೇಳ.
ಊಟ ಬಾಬಾ, ಊಟ ಊಟ ಟೆಂಗೆ ಟೆಂಗೆ ಕರೋ.
ಉಟ್ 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 ಶ್ರೀ ಉಟ್ ಇರಿ ಇರಿ ಬವ್ವ ಬವ್ವ ಉಟ್ ಉಟ್ರೆ.
ಏ ಮಮ್ಮಿ, ಅಲ್ಲಿಗೆ ಆಯಲಿಗೆ ತೋರ್ಸಪ್ಪಾಜಿ. ಬಿದ್ದೆನು? ಹೆಂಗ್ ಬಿದ್ದಿ? ಯಾರು ಕೆಡವಿದ್ರಿ ನಿನ್ನ? ಸೋನ್ ಕೆಡವಿದ್ಲ ಶ್ರೀ ಕೆಡವಿ? ಓ ಚಿನ್ನಣ್ಣ ಕೆಡವಿದ್ನ? ಹ್ಞೂ ತೋರ್ಸು, ಎಲ್ಲ ತೋರ್ಸು. ಹಿಂಗೆ ಬಳಸು. ಯಾಕೆ ಅಲ್ಲಿ ಬೆನಾಗೈತಿ? ಹ್ಞೂ ಇದು ತಡಿಯಪ್ಪಾಜಿ. ಈ ಥರ ಕೆತ್ತೈತಿ ನೋಡ್ರಿ, ಇವು ಈ ಥರ ನೋವಾಗೈತಿ ಶ್ರೀಗೆ. ಹಂಗಾಗಿ ಸುಮ್ಮಗಪ್ಪನ ಮೊಕೊಂಬಿಟ್ಟ, ಸ್ವಲ್ಪ ಶಾಂತದಂಗೆ ಆಗ್ಯಾನ್ರಿ ಹುಡುಗ. ಅಮ್ಮೂ ಚಿನ್ನಣ್ಣ ಬೀಳ್ಸಿದ್ನ ಅಪ್ಪ? ಯಾರು ಬೀಳ್ಸಿದ್ರು? ನೀನ ಬಿದ್ದೇನು? ಸೋನಿ ಬೀಳಿಸಿಲ್ಲ? ಯಾರು ಬಿದ್ರ? ಹ್ಞೂ ಅಲ್ಲೂನ ಆಗೈತೆ. ಕೂಲರ್ ಹಚ್ಚಮ್ಮ, ಕೂಲರ್ ಹಚ್ಚಮ್ಮ, ಗಾಳಿ ಬರುತ್ತೆ. ಹ್ಞೂ ಏನಾಗೈತದು? ಕೂಲರ್ ಹಚ್ತೀನಿ ತಡ್ರಿ ಫ್ರೆಂಡ್ಸ. ಇದು ಬೇಡ, ರಾತ್ರಿ ಹುಚ್ಚಿ ಹೋಯ್ತಿರಲ್ಲ ಸೂ ಮಾಡಿಂದ ಅವಾಗ ಕೆಳಗಿಂದ ಇದು ಹಸಿ ಆಗಿರ್ತೈತಲ್ಲ. ಹ್ಮ್ ಇಲ್ಲಿ ನೋಡ್ರಿ, ಗಿಜಿ ಬಿಜಿ ಗಿಜಿ ಬಿಜಿ. ಅದ್ರಾಗ ಮನಿ ಒಂದು ಮನಿನ ಹತ್ತಿ ಆಗ್ಬಿಟ್ಟೈತ್ರಿ ನಮಗೆ ಈಗ ಸದ್ಯಕ್ಕ. ಸಾಮಾನು ಜಾಸ್ತಿ ಆಗ್ಯಾವ. ಓ ಓ ಓ ಹ್ಞೂ ಹ್ಞೂ ಇವೆಲ್ಲ ಹುಡುಗರ್ದು ಎತ್ತಿಡುದು. ಓಪ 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 ಓಪ, ತಡಿ ಒಂದೇ ನಿಮಿಷ ತಡಿ. ಲೈಟ್ ಹಚ್ತೀಯನ? ಹಚ್ಚ. ಹಾಂ, ಬಂದ್ ಮಾಡಿ. ಒಳಗಿನ ಲೈಟ್ ಬಂದ್ ಮಾಡೈತಿ. Good bye, good night. ಹಾಂ, ಓಕೆ, ಸಿ you. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ನೋಡ್ರಪ್ಪ. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತಾ ಅಂತೇಳಿ ಅನ್ಕೋತೀನಿ. ಇತ್ತು ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ಕೊತಾ, ಪಿಜ್ಜಾದು ಹೇಳಿದ್ನಲ್ರಿ ಫಸ್ಟ್ ಟೈಮ್ ತಿಂದಿದ್ದು ಅಂತ ಹೇಳ್ಕೇಸಿ ಅಷ್ಟೇ ನಂಗೆ ಇಷ್ಟ ಅಂತ ಅನಿಸ್ಲಿಲ್ಲ. ಒಂಥರ ಹುಳಿ ಹುಳಿ ಖಾರ ಖಾರ ಇತ್ತು. ಆದ್ರೆ ಇಷ್ಟು ಎಲ್ಲರೂ ಆರ್ಡರ್ ಮಾಡ್ಕೊಂಡು ಪಿಜ್ಜಾ ಬರ್ಗರು ಅನ್ನೋಷ್ಟು ನನಗೇನು ಇದು ಅನಿಸ್ಲಿಲ್ರಿ. ಇದ್ರಕಿನ್ನ ನಮ್ದು ಬಟಾಟೆ ಫ್ರೈನ ಭಾಳ ಬೆಟರ್ ಅಂತ ಅನ್ನಿಸ್ತೆ ನನಗೆ. ನನಗೂ ಗೊತ್ತಿದ್ದಿಲ್ರಿ. ನಮ್ಮ ಮನೆಯವ್ರು ಒಮ್ಮೆ ನಾಲ್ಕೂವರೆಗೆ ಡ್ಯೂಟಿ ಮುಗಿಸ್ಕೊಂಡು ಬಂದ್ರಲ್ಲ, ಹೋಗೇನೋ ಆರ್ಡರ್ ಮಾಡಿದ್ರಂತ. ಅಂದ್ರೆ ಅವ್ರು ಏನು ಫಸ್ಟ್ ಯಾವ ಇದ್ರೊಳಗೆ ಕೆಲಸ ಮಾಡ್ತಿದ್ರಲ್ಲ, ನನ್ನ ಮದ್ವಿಕಿನ್ನ ಮುಂಚೆ ಮತ್ತು ಈ ನೌಕರಿ ಸಿಗೋಕಿನ್ನ ಮುಂಚೆನೂ ನಮ್ಮ ಮನೆಯವರು ಈ ಥರ ಪಾರ್ಟ್ ಟೈಮ್ ಜಾಬ್ ಆಗಿ ಅಲ್ಲಿ ಕೆಲಸ ಮಾಡ್ತಿದ್ರಂತೆ ಶಿವಗಿ ಒಳಗೆ.
ಅವಾಗ ಏನೈತಿ, ಇದು ಯಾವ ಇದ್ರೊಳಗೆ ಕೆಲಸ ಮಾಡ್ತಿದ್ರಲ್ಲ ಅಲ್ಲಿಂದನೇ ಆರ್ಡರ್ ಮಾಡಿ ತರಿಸಿದ್ರಿ. ಚಂದ ಅನಿಸ್ತಾ. ಆದ್ರ ಒಂದು ನಂದೊಂದು ಇದು ಇತ್ರಿ, ವಿಶೇಷ ದಿನ ಅಂತೇಳಿ. ಅಂದ್ರ ಭಾಳ ದಿನ ಆಗಿತ್ರಿ ತರಿಸ್ಬೇಕು, ಬಾ ಬಾ ತರಿಸ್ಬೇಕು ತರಿಸ್ಬೇಕಂತ ಹೇಳಕತ್ತು ಭಾಳ ದಿನ ಆಗಿತ್ತು. ನಾನೇನು ಅನ್ಕೊಂಡಿದ್ನಿಯಪ್ಪ ಅಂತಂದ್ರ, ಅಂದ್ರ ಅವು ಬರ್ಡೇ ದಿನ, ಆ್ಯನಿವರ್ಸರಿ ದಿನ, ಇಂಥದ್ ದಿನ ನಾನು ಆರ್ಡರ್ ಮಾಡಿ ತರಿಸ್ಕೋಬೇಕು ಅನ್ಕೊಂಡಿದ್ನಿ. ಮತ್ತು ಮಮ್ಮಿಯರು ಬಂದಿದ್ರಲ್ಲ, ಚಿನ್ನೂನು ನಾನು ತಿಂದಿಲ್ಲ ಅಂತ ಹೇಳಿದ್ನು. ಹಂಗಾಗಿ ಎಲ್ಲರೂ ಫಸ್ಟ್ ಟೈಮ್ ತಿನ್ನೋರೇ ಇದ್ದೀವ್ರಿ ನಮ್ಮ ಮನೆಯವರು ಒಬ್ರನ್ನ ಬಿಟ್ಟು. ಮಮ್ಮಿ, ನಾನು, ಚಿನ್ನು. ಹುಡುಗರೇನು ತಿನ್ನಕ್ಕೆ ನೋಡ್ಲಿಲ್ರಿ ಅದನ್ನೇನಷ್ಟು. ಹಾಂ ಮಾಮ, ಓಂಕಾರನ್ ಲುಕ್ಕೇ ಒಂಥರ ಡಿಫ್ರೆಂಟ್ ಕಣ, ಡಿಫ್ರೆಂಟಾಗಿ ಕಾಣತೈತಿ ನೋಡ್ರಿ ಬಿದ್ದಾಗಿನ ಸ್ವಲ್ಪ. ಹಾ ಅಪ್ಪ ಜುಜು ನಿದ್ದೆ ಬಂದೈತಿ, ಸಿಕ್ಕಾಪಟ್ಟೆ ಟೈಮ್ ಆಗೈತಿ. ಮತ್ತು ಸುಮ್ಮನೆ ಮಕ್ಕಳಿಗೆ ಟೈಮ್ ಆಗುತ್ತೆ ಮಲ್ಕೊಳಕ್ಕೆ. ಹಂಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಹುಡುಗರು ಹಿಡಿಯೋದು ಮಮ್ಮಿಯರಿಗೆ ಚಿನ್ನೋರಿಗೆ ಅಷ್ಟು ಇದು ಗೊತ್ತಾಗೋಲ್ದು. ಯಾಕಂತಂದ್ರೆ ಅವ್ರು ಇವಾಗ ಎಷ್ಟು ಉಡಾತನ ಮಾಡ್ತಾರ, ಇಲ್ಲೇ ಕುಂತೀವಿ ಇಲ್ಲೇ ಅದೀವಿ ಅಂತೇಳಿ ಅನ್ನೋಷ್ಟೊತ್ತಿಗೆ ನೋಡ್ರಿ ಹಿಂಗತೆ ಇವಾಗ ಬಿದ್ದ ಹಂಗತೆ ಅವಾಗ ಕಾಲ್ ಬ್ಯಾನ್ ಆತು. ಹಂಗಾಗಿ ಅವ್ರಿಗೂ ಕೂಡ ಯಪ್ಪ ಎಷ್ಟು ಉಡಾಳಾಗ್ಯಾರ ಇವ್ರು, ಇಲ್ಲೇ ಅದಾರ ಅಂದ್ರೆ ಅಲ್ಲಿ ಓಡೋಕಾರಲ್ಲ ಅಂತೇಳಿ ಮಮ್ಮಿ ಕೂಡ ಇದನ್ನ ಮಾಡಾತಿದ್ಲು. ಹಂಗಾಗಿ ಯಾವುದು ವಿಡಿಯೋ ಮಾಡಕ್ಕೆ ಆಗಿಲ್ರಿ ಜಾಸ್ತಿ. ಅವ್ರು ಬಂದಾರೆ ಬಂದಾರ, ನನಗೆ ಜಾಸ್ತಿ ಒಂದಿನ ಒಂದ್ ದಿನ ಆಗೋಷ್ಟು ವಿಡಿಯೋನು ನಾನು ಮಾಡಿಲ್ಲ. ಓಕೆ ರೀ, ಹೋಮ ಸ್ವಲ್ಪ ಇದನ್ನ ಮಾಡತ್ತಾನ, ಮತ್ತೆ ನಾಳೆ ಶಿವನಂತ. ಬಾಯ್.